ಐ ಕ್ಯೂ ಅನ್ನುವಂಥದ್ದು ಇರ್ತೈತೆ ಅಂದರೆ ಈಗ ನಾವು ದಿಲ್ಲಿ ಬೇರೆ ಕಡೆ ಹೋದರೆ ಒಂದೇನೋ ಆ ಸೆಂಟರ್ ಪಾಯಿಂಟಿಗೆ ಒಂದು ಹೈಲೈಟಿಂಗ್ ಒಂದು ಸ ಒಂದು ವಸ್ತುವನ್ನು ತೋರಿಸ್ತಾರೆ ಅದೇ ರೀತಿ ದೆಹಲಿಗೆ ಹೋದರೆ ನಾವು ಇಂಡಿಯಾ ಗೇಟನ್ನು ತೋರಿಸುವಂಥ ಇರ್ಬೋದು ಪಾರ್ಲಿಮೆಂಟ್ ಇರ್ಬೋದು ರಾಷ್ಟ್ರಪತಿ ಭವನ ಈ ಥರ ಏನು ತೋರಿಸ್ತಾರಲ್ಲ ಹಾಗೆ ಈ ಒಂದು ಮಹಾತ್ಮ ಬಸವೇಶ್ವರ ನೀಡಿದ ಸಂದರ್ಭದಲ್ಲಿ ಅಂಥ ಒಂದು ಮಾದರಿಯಲ್ಲಿ ಒಂದು ಏನಾದರೂ ಸ್ಟ್ರಕ್ಚರ್ ಇರಬೇಕನ್ನುವಂಥ ದೃಷ್ಟಿಯಿಂದ ಈ ಒಂದು ಇಂಡಿಯಾ ಗೇಟ್ ಮಾದರಿಯನ್ನು ನಾವು ಇಲ್ಲಿ ನಿರ್ಮಾಣ ಮಾಡಲಾಗಿದೆ ಇದರೊಳಗೆ ನಾವು ಬಸವೇಶ್ವರ ಒಂದು ಕಂಚಿನ ಪುತ್ರಿ ಏನು ಲಂಡನ್ನದ ಕೀಮ್ಸ್ ನದಿ ನಿಲ್ದಾಣದಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಯವರ ಒಂದು ಇದ್ರ ನಿಂತ ಇಟ್ಟಂಥ ಈ ಒಂದು ಮಹಾತ್ಮ ಬಸವೇಶ್ವರ ನಗರದ ಹತ್ತ ಒಂದು ಹಾಫ್ ಇರುವಂಥ ಒಂದು ಬಸವೇಶ್ವರ ಕಂಚಿನ ಪುತ್ಥಳಿಯನ್ನು ಅಲ್ಲಿ ನಿರ್ಮಾಣ ಮಾಡಲಾಗುವುದು ಮತ್ತು ನಾಗರಿಕರು ಒಂದು ಪ್ರವಾಸಿ ತಾಣವಾಗಿ ಅಲ್ಲಿ ಬಂದು ವಿಸಿಟ್ ಮಾಡಿದ ಸಂದರ್ಭದಲ್ಲಿ ನಮ್ಮ ಬಡಾವಣೆಯ ಒಂದು ಹೈಲೈಟಿಂಗ್ ವಸ್ತುವನ್ನು ನೋಡಿ ಸಂತೋಷ ದೃಷ್ಟಿಯಿಂದ ಆ ಉದ್ಯಾನಕ್ಕೆ ಹೊಂದಿಕೊಂಡು ಇದನ್ನು ಮಾಡಲಾಗಿದೆ ಮೊದಲು ಅದನ್ನು ನಾವು ಉದ್ಯಾನ ಒಳಗಡೆ ಮಾಡಬೇಕಂತಿತ್ತು ಅದರ ಉದ್ಯಾನ ಒಳಗಡೆ ಬಂದರೆ ಸಾರ್ವಜನಿಕರಿಗೆ ತೊಂದರೆ ಆಗ್ತೈತೆ ಅಂತ ಆ ಉದ್ಯಾನದ ಒಂದು ಕಾರ್ನರ್ ಆಗಿ ಒಂದು ಸರ್ಕಲ್ ವೃತ್ತದಲ್ಲಿ ಬರುವಂಥ ಇದನ್ನು ನಾವು ನಿರ್ಮಾಣ ಮಾಡಲಿದೆ ಮತ್ತು ಅದರಲ್ಲಿ ಕಂಚಿನ ಪುತ್ಳಿ ಏನು ನಿರ್ಮಾಣ ಮಾಡುವುದರಿಂದ ಮಹಾತ್ಮ ಬಸವೇಶ್ವರಗೆ ನೀಡಿದಂಥ ಸಹಿತ ಮತ್ತು ಅದರ ಸುತ್ತಲೂ ಏನು ಒಂದು ಮಹ ಮಹಾತ್ಮ ಬಸವೇಶ್ವರ ನಗರದ ಒಂದು ವಚನ ಸಾಹಿತ್ಯನೂ ಸಹ ಅದರಲ್ಲಿ ನಾವು ನಿರ್ಮಾಣ ಆಗೋದು ೇಟ್ ಬಂದಂತ ಸಂದರ್ಭದಲ್ಲಿ ಜನ ಯಾರೋ ಬಂದ್ರು ಈ ಇಂಡಿಯಾ ಗೇಟ್ ಮಾದರಿಯಲ್ಲಿ ನೋಡಿ ಅಲ್ಲಿ ಒಳಗಡೆ ಏನಿದೆ ಅಲ್ಲ ಅಲ್ಲಿ ಮಹಾತ್ಮ ಬಸವೇಶ್ವರ ನಗರದ ಒಂದು ಸುಂದರ ನೋಡುವಂತಹ ಒಂದು ವ್ಯವಸ್ಥೆಯನ್ನು ಆಗ್ತದೆ